ಅಗ್ನಿವೀರ ಯೋಜನೆ ಬಗ್ಗೆ ಬೇರೆಯವರು ಮಾತಾಡೋದು ಬಿಟ್ಬಿಡಿ, ಮೃತಪಟ್ಟಂತಹ ಅಗ್ನಿವೀರರ ತಾಯಿ ಮಡದಿ ಮಾತನಾಡೋದು ಬಿಟ್ಬಿಡಿ. ಈ ದೇಶದಲ್ಲಿ ಎರಡೆರಡು ತರಹದ ಸೈನ್ಯ ಇರೋಕ್ಕೆ ಸಾಧ್ಯ ಇಲ್ಲ, ಇರಬಾರ್ದು ಅಂತ ಒಂದು ಕಡೆ ತಾಯಿ ಮಾತಾಡಿದರು. ಒಬ್ಬ ತನ್ನ ಮಗನನ್ನು ಕಳ್ಕೊಂಡಂತಹ ತಾಯಿಯ ನೋವಿನ ನುಡಿಗಳವು. ಏನಿದು ನಾಲ್ಕು ನಾಲ್ಕು ವರ್ಷ ಇಟ್ಕೊಳ್ಳೋದು, ಅವರೆಲ್ಲ ಸತ್ತು ಹೋಗೋದು ಮತ್ತು ಅವ್ರ ಕೆಲಸ ಇಲ್ದಂಗೆ ಆಗೋದು, ಇದೆಲ್ಲ ಏನಿದು? ಒಬ್ಬರು ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ಳೋದು ಒಂದು ಕಡೆ ಆ ಸೈನ್ಯದವರು, ಇನ್ನು ಕೆಲವರು ಒಂಥರ ಟೆಂಪ್ರವರಿ ಥರದಲ್ಲಿ ನಾಲ್ಕು ನಾಲ್ಕು ವರ್ಷಕ್ಕೆ ಅಂತ ಆಯ್ಕೆ ಆಗೋದು, ಇದರ ಅರ್ಥ ಏನು ಅಂತ ಹೇಳಿ ಒಂದು ಕಡೆ ತಾಯಿ ಮಾತಾಡಿದರು, ಬಿಟ್ಬಿಡಿ. ಈಗ ನೌಕಾಪಡೆಯ ಮಾಜಿ ವರಿಷ್ಠರೇ ಅಗ್ನಿವೀರ ಯೋಜನೆಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ ಅವರು. ವಿಷಯ ಇಷ್ಟನೇ, ಅಗ್ನಿವೀರರು ಸ್ವಲ್ಪ ಕಡಿಮೆ ಅವಧಿಯ ಅಲ್ಪ ಪ್ರಮಾಣದ ತರಬೇತಿಯನ್ನು ಮಾತ್ರ ಪಡ್ಕೊಳ್ತಾರೆ. ಇವರು ಪಾಪ ಸೆಂಟ್ರಿ ಕೆಲಸಕ್ಕೆ ಮಾತ್ರ ಯೋಗ್ಯರಾಗಿರ್ತಾರೆ, ಪೂರ್ಣ ಪ್ರಮಾಣದ ತರಬೇತಿ ಅವರಿಗೆ ಸಿಗಲ್ಲ. ಇದು ದುರಂತ. ಇದು ಅಲ್ಪ ಪ್ರಮಾಣದ ತರಬೇತಿ ಪಡ್ಕೊಳ್ತಾರೆ, ಸೆಂಟ್ರಿ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವ್ರು ಮಾಡ್ಕೊಂಡಿರ್ತಾರೆ, ಅಷ್ಟಕ್ಕೆ ಮಾತ್ರ ಅವರು ಯೋಗ್ಯರಾಗಿರ್ತಾರೆ. ಸಮರ ಘಟಕಗಳಿಗೆ ಅಂದರೆ ಯುದ್ಧ ಭೂಮಿ, ವಾರ್ ಫೀಲ್ಡ್ ಅಂಥ ಒಂದು ಜಾಗಕ್ಕೆ ಹೋದಾಗ ಇನ್ನೂ ಕ್ರಿಯಾತ್ಮಕವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಇಂತಹ ವ್ಯಕ್ತಿಗಳಿಗೆ ತರಬೇತಿಯ ಅವಶ್ಯಕತೆ ಇರುತ್ತೆ. ಈ ರೀತಿ ಇವರು ಅರ್ಧಂಬರ್ಧ ತರಬೇತಿ ಪಡ್ಕೊಂಡೇನಾದರೂ ಅಂಥ ಕಡೆ ಹೋಗಿಬಿಟ್ರೆ ಇವರು ವಿಕಲಚೇತನರಾಗುವ, ಅಂಗವಿಕಲರಾಗುವಂತಹ ಸಂದರ್ಭಗಳು ಇವರಿಗೆ ಎದುರಾಗಬಹುದು. ಟ್ರೈನಿಂಗ್ ಕಂಪ್ಲೀಟಾಗಿ ಇರದೇ ಇದ್ದರೆ ಎದುರಾಳಿಯ ದಾಳಿಗಳಿಂದಾಗಿ ಇವರು ಸಾಯುವ ಅಥವಾ ಅಂಗಾಂಗವನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗಬಹುದು. ಈ ಅಗ್ನಿವೀರ ಯೋಜನೆ ಸರಿಯಿಲ್ಲ. ಪಿಂಚಣಿ ಒಂದೇ ಒಂದು ಪೆನ್ಷನ್ ಮೊತ್ತನ ಕಡಿಮೆ ಮಾಡಬೇಕು, ಪೆನ್ಷನ್ ಬರ್ಡನ್ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಅಗ್ನಿವೀರ, ಅಗ್ನಿ ಇನ್ನೊಂದು ಮತ್ತೊಂದು ಅಂತೆಲ್ಲ ಇವರು ಯೋಜನೆಯನ್ನು ಮಾಡಿದ್ದಾರಲ್ಲ, ರಾಂಗ್. ಪೆನ್ಷನ್ ಹಣ ಉಳಿಸೋ ಸಲುವಾಗಿ ಬರೀ ನಾಲ್ಕು ನಾಲ್ಕು ವರ್ಷಕ್ಕೆ ಇವ್ರು ಕೆಲಸ ಮಾಡಿಸ್ಕೊಂಡು ಎಷ್ಟೋ ಒಂದಷ್ಟು ಅಮೌಂಟನ್ನು ಕೈಗೆ ಇಟ್ಬಿಟ್ಟು ಮನೆ ಕಳಿಸ್ತಾ ಇದ್ದಾರಲ್ಲ, ಇದು ರಾಂಗ್ ಅಂತ ಹೇಳಿ ನೌಕಾಪಡೆಯ ಮಾಜಿ ವರಿಷ್ಠ ಅಡ್ಮಿರಲ್ ಅರುಣ್ ಪ್ರಕಾಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಥರ ಮಾಡಬಾರ್ದಾಗಿತ್ತು ಅಂತ ಹೇಳಿ ಸೇನೆಯನ್ನು ಕಳಪೆ ಮಾಡುವಂತಹ ದೊಡ್ಡ ಹುನ್ನಾರ ಇದು ಅಂತ ಕೂಡ ಮಾಜಿ ಅಡ್ಮಿರಲ್ ಮಾತನಾಡಿದ್ದಾರೆ. ಇವರು ಕರಂಬೀರ್ ಸಿಂಗ್, ಮಾಜಿ ವರಿಷ್ಠ ಅಡ್ಮಿರಲ್ ಅರುಣ್ ಪ್ರಕಾಶ್ ಅವರು ಹೇಳಿದ್ದಾರೆ. ಮಾಜಿ ಅಡ್ಮಿರಲ್ ಕರಂಬೀರ್ ಸಿಂಗ್ ಕೂಡ ಈ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ.
Well, to start with, the truncated training period that they'll undergo, plus the truncated service liability that an Agniveer will have, will definitely mark them out as different kind of soldiers in any combat unit. And that kind of thing will remain at the back of everybody's mind, including the commanding officer and the peer, the other soldiers. So the employment will be restricted, and people will have to think twice about employing an Agniveer, given that his training has been relatively much shorter and he's due to leave in a few years' time. So those factors will certainly play on the minds of people with whom he's serving and under whom he's likely to serve.
Yes, we do. And that's the nature of the beast, because all services in many countries have this kind of entry, both for officers and for men. You have short service commission, you have emergency commission, you have hostilities only recruits, and they are taken in for a specific purpose, that they will fill in vacancies, they will serve for a short time without imposing a pension liability or other liability on the service, and then they are put outside the service. So this is the nature of the beast, that there will be some discrimination, and that's understood both by the person who joins and the service at large. There's nothing new about this.